ಓಂ ಶಾಂತಿ. ನಿಮಗೆ ಒಳ್ಳೆಯದಾಗಲಿ. ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರ ವೇದಾಂತ ಪಂಚೀಕರಣಕ್ಕೆ ನಿಮಗೆ ಸ್ವಾಗತ. ಮೊದಲ ಬಾರಿಗೆ ಪಂಚಭೂತಗಳ ಬಗ್ಗೆ ನಾನು ಹಿಂದೆ 2 ಎಪಿಸೋಡ್ ಮಾಡಿದ್ದೀನಿ. ಆ ಎರಡೂ ಭಾಗಗಳೆಲ್ಲ ನೀವು ನೋಡಿರಬೇಕು. ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಿ. ಇದು ಮೂರನೇದು ವೇದಾಂತ ಪಂಚೀಕರಣ ಮೂರನೇ ಭಾಗ. ಪಂಚಭೂತಗಳು. ಪಂಚಭೂತಗಳಂದರೆ ಆಕಾಶ, ಭೂಮಿ, ಗಾಳಿ, ಬೆಂಕಿ, ಹಾಗೆ ನೀರು. ಈ ಪಂಚಭೂತಗಳ ಬಗ್ಗೆ ನಾನು ಹಿಂದೆ 2 ವಿಡಿಯೋದಲ್ಲಿ ಆದಷ್ಟು ಹೇಳಿದ್ದೀನಿ. ಈಗ ಮೂರನೇ ವಿಡಿಯೋ ಇದು, ಮೂರನೇ ಭಾಗ ಇದು. ಪಂಚಭೂತಗಳ ಬಗ್ಗೆ ಮೂರನೇ ಭಾಗ. Pancha bhuthagala Shakthi. ಪಂಚಭೂತಗಳಲ್ಲಿ ಇರ್ತಕ್ಕಂಥ ಶಕ್ತಿ ಭೂಮಿ, ಆಕಾಶ, ಹಾಗೆ ಬೆಂಕಿ, ಹಾಗೆ ಗಾಳಿ, ನೀರು, ಇವುಗಳಲ್ಲಿ ಇರ್ತಕ್ಕಂಥ ಶಕ್ತಿ ಏನೆಲ್ಲ ಕೆಲಸ ಮಾಡುತ್ತೆ ಅಂತ ಹಿಂದೆ ಹೇಳಿದ್ದೀನಿ. ಅಂದರೆ ಆಕಾಶದಿಂದ ಧೂಮಕೇತುಗಳು ಬಂದು ಭೂಮಿ ಮೇಲೆ ಬೀಳುತ್ತೆ, ಭೂಮಿಗೆ ನಷ್ಟ ಆಗುತ್ತೆ, ಜೀವರಾಶಿಗಳು ನಷ್ಟ ಆಗುತ್ತೆ. ಹಾಗೆ ಭೂಮಿ ಒಳಗಡೆ ಭೂಕಂಪಗಳಾಗುತ್ತೆ, ನೀರು ಸುನಾಮಿ ಆಗುತ್ತೆ. ಸುನಾಮಿಯಾಗಿ ನಗರಗಳು ಪ್ರದೇಶಗಳ ಮೇಲೆ, ಕರಾವಳಿ ಪ್ರದೇಶದ ನಗರಗಳ ಮೇಲೆ ಬಂದು ಕಾರುಗಳು, ಬಸ್ಸುಗಳು, ಲಾರಿಗಳು, ಹಾಗೆ ಬೋಟ್ಗಳು, ದೊಡ್ಡ ದೊಡ್ಡ ಶಿಪ್ಪುಗಳೆಲ್ಲ ಒಯ್ಕೊಂಡು ಹೋಗುತ್ತೆ. ಹಾಗೆ ಮನೆಗಳೆಲ್ಲ ಹಾಳಾಗುತ್ತೆ, ಪ್ರಾಣಿಗಳು, ಜೀವರಾಶಿಗಳು, ಮನುಷ್ಯರೆಲ್ಲ ನೀರಿನಲ್ಲಿ ಮುಳುಗೋಗ್ತಾರೆ, ನಷ್ಟ ಆಗ್ತಾರೆ ಅಲ್ವಾ. ಹಾಗೆ ಗಾಳಿ ಬಂದರೆ ಏನಾಗುತ್ತೆ, ಮನೆಗಳೆಲ್ಲ ಸುಟ್ರ ಗಾಳಿಗೆ ಹೊಡ್ಕೊಂಡು ಹೋಗುತ್ತೆ. ನಮ್ಮ ದೇಶದಲ್ಲಿ ಸುಟ್ರ ಗಾಳಿ ಕಡಿಮೆ, ಬೇರೆ ದೇಶದಲ್ಲಿ ಭಾಳ ಭಯಾನಕವಾಗಿರುತ್ತೆ. ಅಲ್ಲಿ ಮನೆಗಳು, ಬಸ್ಸುಗಳು, ಕಾರುಗಳೆಲ್ಲ ಮೇಲೆ ಹೋಗ್ತಾ ಇರ್ತವೆ. ಗೊತ್ತಾಯ್ತಲ್ಲ. ಹಾಗೆ ಬೆಂಕಿ ಇಲ್ಲ, ಬೆಂಕಿ ಅವಘಡಗಳು ಏನೆಲ್ಲ ಗೊತ್ತು. ಮನೆಯಲ್ಲೆಲ್ಲ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗ್ಬೋದು, ಫ್ಯಾಕ್ಟ್ರಿಗಳಲ್ಲಿ, ಪಟಾಕಿ ಫ್ಯಾಕ್ಟ್ರಿಗಳೆಲ್ಲ ಗೊತ್ತಲ್ಲ, ಗೋಡೌನ್ಗಳು ಗೊತ್ತಲ್ಲ, ಅಲ್ಲೆಲ್ಲ ಬೆಂಕಿ ಹತ್ಕೊಂಡು ಎಷ್ಟೆಲ್ಲ ಅವಘಡಗಳಾಗುತ್ತೆ ಟಿವಿನಲ್ಲಿ, ಪೇಪರಲ್ಲಿ ನೀವು ನೋಡಿರ್ತೀರ. ಹಾಗೆ ಕಾಡೆಲ್ಲ ಯಾವ ರೀತಿ ಬೆಂಕಿ ಹೊತ್ಕೊಂಡು ಸುಟ್ಟೋಗುತ್ತೆ ನಿಮ್ಗೆ ಗೊತ್ತಿದೆ. ಹಾಗೆ ಕೆಲವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಆತ್ಮಹತ್ಯೆ. ಹಾಗೆ ಕೆಲವರು ನೇಣು ಹಾಕ್ಕೊಳ್ತಾರೆ, ವಿಷ ಕುಡಿತಾರೆ. ಹಾಗೆ ಕೆಲವರು ರೋಡಲ್ಲಿ ಹೋಗೋವಾಗ 2 ವೀಲರ್ 4 ವೀಲರಿಗೆ ಆಕ್ಸಿಡೆಂಟ್ ಆಗ್ತಾರೆ ಅಲ್ವಾ. ಕೆಲವರು ಅವರಾಗ ಅವರೇ ಬಿದ್ದೋಗ್ತಾರೆ. ಕೆಲವು ಸಾರಿ ಪ್ರಾಣಿಗಳು ಎಲ್ಲ ಅವ್ರ ಮೇಲೆ ದಾಳಿ ಮಾಡಿ ಸಾಯಿಸ್ತವೆ. ಆಲೆ ಇರ್ಬೋದು, ಆಲೆಗಳಿರ್ಬೋದು, ಹುಲಿ, ಸಿಂಹ, ಕರಡಿ, ಚಿರತೆಗಳಿರ್ಬೋದು, ಮನುಷ್ಯರ ಮೇಲೆ ದಾಳಿ ಮಾಡ್ತವೆ. ಇದಕ್ಕೆಲ್ಲ ಕಾರಣ ಭೂತಗಳು, ಭೂತಗಳ ಚೇಷ್ಟೆ, ಭೂತಗಳ ಕಾರಣ ಇರುತ್ತೆ. ಗೊತ್ತಾಯ್ತಲ್ಲ. ಇದೆಲ್ಲ ಹಿಂದೆ ನಾನು ಆದಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಆದರೆ ಇವತ್ತು ಮಕ್ಕಳು ಯಾಕೆ ಬೋರ್ವೆಲ್ಲಲ್ಲಿ ಬೀಳ್ತಾರೆ, ಮಕ್ಕಳು ಯಾಕೆ ಬೋರ್ವೆಲ್ಗಳಲ್ಲಿ ಬೀಳ್ತಾರೆ, ಹಾಗೆ ಕೆಲವು ಕಡೆ ದೆವ್ವಗಳಿದೆ ಅಂತಾರೆ. ಯಾಕೆ? ಕತ್ತಲಿರೋ ಪ್ರದೇಶಗಳಲ್ಲಿ ರಾತ್ರಿ ಹೊತ್ತು ಹಗಲೊತ್ತಲೇ ಕೆಲವು ಕಡೆ ತೋಪುಗಳಿರುತ್ತೆ. ಮಾವಿನ ತೋಪು, ಹುಣಸೆ ಮರಗಳ ತೋಪು, ಕಾಡು ಒಂಥರ ಕಾಡು ಥರ ಇರುತ್ತೆ. ಆ ಕಡೆ ಯಾರೂ ಹೋಗಲ್ಲ, ಹಗಲೊತ್ತಲೇ ಹೋಗಲ್ಲ, ಭಯ, ಯಾರೂ ಓಡಾಡಲ್ಲ. ಬೆಟ್ಟ ಗುಡ್ಡಗಳಿರುತ್ತೆ, ಕಾಡಿರುತ್ತೆ ಅಲ್ವಾ, ತುಂಬ ಮರಗಳಿರುತ್ತೆ, ಅಲ್ಲೆಲ್ಲ ಯಾರೂ ಒಂಟಿಯಾಗಿ ಓಡಾಡಲ್ಲ, ಭಯ. ಅದರಲ್ಲೂ ರಾತ್ರಿ ಹೊತ್ತಂದರೆ ತುಂಬ ಭಯ. ರಾತ್ರಿ ಹೊತ್ತಂದರೆ ಒಬ್ಬೊಬ್ಬರೇ ಓಡಾಡಬೇಕಂದ್ರೆ ಭಯ ಆಗಲ್ವಾ ಅಂಥ ಏರಿಯಾದಲ್ಲಿ ಅಲ್ವಾ? ಎಲ್ಲೋ ಭಯ ಆಗುತ್ತೆ ಕತ್ತಲಲ್ಲಿ. ಬೇರೆ ಕಡೆ ಎಲ್ಲೋ ಕಾಡಲ್ಲಿ ಮರಗಳಿರೋ ಕಡೆ ತೋಪುಗಳಲ್ಲಿ, ಮಾವಿನ ತೋಪು, ಹೊಂಗೆ ತೋಪು, ನೀಲಗಿರಿ ತೋಪು, ಹುಣಸೆ ತೋಪು, ಹಿಂಗೆಲ್ಲ ಇರುತ್ತೆ, ನೇರಳೆ ತೋಪು ಅಂತ. ಅಲ್ಲೆಲ್ಲ ಒಬ್ಬೊಬ್ರು ಹೇಗೆ ಓಡಾಡೋದು? ಅದರಲ್ಲೂ ಯಾರೋ ಧೈರ್ಯ ಇರೋರು ಓಡಾಡ್ತಾರೆ, ಉಳಿದವ್ರ ಕತೆ ಅಲ್ವಾ? ಯಾಕೆ? ಅಲ್ಲೆಲ್ಲ ನೆಗೆಟಿವ್ ಎನರ್ಜಿ ಇರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ. ನೆಗೆಟಿವ್ ಅಂದರೆ ಕೆಟ್ಟ ಎನರ್ಜಿ, ಕೆಟ್ಟ ಶಕ್ತಿ, ದುಷ್ಟ ಶಕ್ತಿ ಅಂತಾರೆ, ಓಕೆನಾ? ಹಾಗಾದರೆ ಮನುಷ್ಯರಲ್ಲಿ ಭೂತಗಳಿರುತ್ತೆ, ಹೊರಗಡೆ ಈ ಪಂಚಭೂತಗಳಲ್ಲೂ ನಾನಾ ರೀತಿಯ ಭೂತಗಳಿರುತ್ತೆ ಅಂತ ಹೇಳಿದಿರಿ. ಅವುಗಳಲ್ಲಿ ಈ ಭಯ ಇಸ್ತಲ್ಲ, ನಮಗೆ ಭಯ ಹುಟ್ಟಿಸ್ತವೆ. ಏನೋ ಬಂದ ಥರ, ಏನೋ ಓದೋ ಥರ, ಏನೋ ಮಾತಾಡೋ ಥರ ಭಯ ಹಾಕ್ಸ್ತವೆ. ಆಗಲ್ಲ ಭಯ ಬಿದ್ದರೆ ಹೆದರ್ಕೊಂಡ್ರೆ ಅವು ಖುಷಿಯೋ ಖುಷಿ ಅವುಗಳಿಗೆ, ಖುಷಿಯೋ ಖುಷಿ ಅವುಗಳಿಗೆ ನಗ್ತವೆ, ಖುಷಿ ಪಡ್ತವೆ, ಎಂಜಾಯ್ ಮಾಡ್ತವೆ, ತಮಾಷೆ ಮಾಡಿ ಎಂಜಾಯ್ ಮಾಡ್ತವೆ. ಇದೆಲ್ಲ ನಾನು ಹಿಂದೆ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಯಾರು ನೋಡಿಲ್ಲ ಅವು ನೋಡಿ, ಹಿಂದಿನ ವೀಡಿಯೋಗಳಲ್ಲಿ ನೋಡಿ, ಆಮೇಲೆ ಈ ವಿಡಿಯೋಲ್ಲಿ ನೋಡಿ. ಈಗ ಬೋರ್ವೆಲ್ ವಿಚಾರಕ್ಕೆ ಬರೋಣ, ಓಕೆನಾ? ಈಗ ನೋಡಿ, ನಿಮ್ಗೆ ಗೊತ್ತಿರ್ಬೋದು, ಕೆಲವು ಸಾರಿ ಕೆಲವು ಸರ್ಕಲ್ಗಳಿರ್ತವೆ, ಕೆಲವು ಸರ್ಕಲ್ಗಳು ಅದೇ ಸರ್ಕಲಲ್ಲೇ ಆಕ್ಸಿಡೆಂಟ್ಗಳಾಗ್ತಿರ್ತವೆ. ಅದೇ ರೋಡಲ್ಲೇ, ಅದೇ ಸರ್ಕಲಲ್ಲೇ, ಅದೇ ಟರ್ನಿಂಗಲ್ಲೇ, ಅದೇ ಪ್ಲೇಸಲ್ಲೇ ಕೆಲವು ಸಾರಿ ಆಗಿದ್ದಾಗಿದ್ದೇ ಆಕ್ಸಿಡೆಂಟ್ಗಳಾಗ್ತಿರ್ತವೆ. ನಿಮ್ಗೆ ಗೊತ್ತಿರ್ಬೋದು. ಯಾವಾಗ ಒಂದು ಸಾರಿ ಆಕ್ಸಿಡೆಂಟ್ ಆಗುತ್ತೆ, ಅದು ಓಕೆ. ಇಲ್ಲೋ ಒಂದು ಸಾರಿ ಆಕ್ಸಿಡೆಂಟ್ ಆಗುತ್ತೆ, ಅದು ಓಕೆ. ಕೆಲವು ಕಡೆ ಹೆಂಗೆ ಗೊತ್ತಾ, ಆಗಿದ್ದ ಕಡೆಯೇ ಅದೇ ಸ್ಥಳದಲ್ಲೇ, ಅದೇ ಪ್ಲೇಸಲ್ಲೇ, ಅದೇ ಸರ್ಕಲಲ್ಲಿ ಆಕ್ಸಿಡೆಂಟ್ ಆಗ್ತಿರ್ತದೆ. ಯಾಕೆ? ಆವಾಗ ಅನ್ಕೋತಾರೆ ಕೆಲವರು, ಓ ಅಲ್ಲಿ ದೆವ್ವಗಳಿರುತ್ತೆ, ಭೂತ ಇರುತ್ತೆ, ಪ್ರೇತಗಳಿರುತ್ತೆ ಅಂತಾರೆ ಅಲ್ವಾ? ನಿಜ, ಭೂತದ ಶಕ್ತಿಗಳಿರುತ್ತೆ, ದೆವ್ವದ ಶಕ್ತಿಗಳು ಇರುತ್ತೆ. ಅಂದರೆ ನೆಗೆಟಿವ್ ಎನರ್ಜಿ ಇರುತ್ತೆ, ದುಷ್ಟ ಶಕ್ತಿ ಇರುತ್ತೆ, ಕೆಟ್ಟ ಶಕ್ತಿ ಇರುತ್ತೆ. ಅದರಲ್ಲಿ ಯಾವುದೇ ಡೌಟ್ ಬೇಡ, ಓಕೆನಾ? ಇದು ಒಂದು ಆಕ್ಸಿಡೆಂಟ್ ಆಗೋದು. ಎರಡನೇದು, ಬೋರ್ವೆಲ್ಲಲ್ಲಿ ಮಕ್ಕಳು ಬಿದ್ದೋಗ್ತಾರಲ್ಲ, ಯಾಕೆ? ಬೋರ್ವೆಲ್ ಹತ್ರ ಮಕ್ಕಳಿದ್ರೆ ಮಕ್ಕಳ ಮನಸ್ಸು ಬಹಳ ಮೃದು, ಮಕ್ಕಳ ಮನಸ್ಸು ಬಹಳ ಮೃದು. ಅಷ್ಟೇ ಅಲ್ಲ, ಮಕ್ಕಳಿಗೆ ಯಾರಾದರೂ ಆಟದ ಬೊಂಬೆ, ಐಸ್ ಕ್ರೀಮು, ಚಾಕ್ಲೇಟ್ ತೋರಿಸಿದ್ರೆ ಓಡೋಡಿ ಬರ್ತಾರೆ.
ಅವಾಗ ಕಳ್ಳರೇನು ಮಾಡ್ತಾರೆ, ಅವ್ರನ್ನ ಎತ್ತಾಕೊಂಡು ಹೊರ್ಟೋಗ್ತಾರೆ, ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾರೆ. ನಿಮ್ಗೆ ಗೊತ್ತಿರೋದು, ಸ್ಕೂಲ್ ಮಕ್ಕಳೆಲ್ಲ ಕಿಡ್ನಾಪ್ ಮಾಡ್ತಾರೆ ಅಲ್ವಾ? ಎಲ್ಲಿ ತೋರಿಸ್ತಾರೆ? ಚಾಕ್ಲೇಟ್ ತೋರಿಸ್ತಾರೆ, ಐಸ್ ಕ್ರೀಮ್ ತೋರಿಸ್ತಾರೆ, ಇಲ್ಲೆಲ್ಲ ಬೊಂಬೆಗಳು ತೋರಿಸ್ತಾರೆ. ಮಕ್ಕಳಿಗೆ ಇಷ್ಟ ಅಲ್ವಾ? ವೀಕ್ನೆಸ್ ಅವ್ರಿಗೆ. ಅದಲ್ಲೇ ವೀಕ್ನೆಸ್ನ ಬಳಸ್ಕೊಂಡು ಇವರು ಕಳ್ಳರು ಮಕ್ಕಳನ್ನ ತಗೊಂಡ್ಬಿಡ್ತಾರೆ. ಅದೇ ರೀತಿ ಬೋರ್ವೆಲ್ಗಳು ಸುತ್ತ ಓಡಾಡ್ತಾ ಇದ್ದಾರೆ. ಬೋರ್ವೆಲ್ಲಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ನೆಗೆಟಿವ್ ಎನರ್ಜಿ ಅಂದರೆ ಕೆಟ್ಟ ಶಕ್ತಿ, ದುಷ್ಟಶಕ್ತಿ ಅಂತೀವಿ. ಅದು ಭೂತ ಇರ್ಬೋದು, ದೆವ್ವ ಇರ್ಬೋದು, ಇಲ್ಲೆಲ್ಲೋ ಇರ್ಬೋದು, ಪೀಡ ಪಿಶಾಚಿ ಎಲ್ಲಾದರೂ ಇರ್ಬೋದು. ಅದು ಮಕ್ಕಳಿಗೆ ಹತ್ರ ಕರ್ಕೊಳ್ಳುತ್ತೆ, ಎಳ್ಕೊಳ್ಳುತ್ತೆ, ಮಕ್ಕಳಲ್ಲಿ ಸೆರ್ಕೊಳ್ಳುತ್ತೆ. ಅವರ ಮನಸ್ಸು ಬಹಳ ಮೃದು, ಅದಕ್ಕೆ ಸೆಳ್ಕೊಳ್ಳುತ್ತೆ. ಆವಾಗ ಮಕ್ಕಳು ಹೋಗಿ ಬಾವಿ ಒಳಗಡೆ ಬಿದ್ದಾಗ್ತಾರೆ, ತಲೆ ಕೆಳಗೆ ಬೀಳುತ್ತೆ, ಮಗು ನೇತಾಕೊಂಡು ಅಳ್ತಾ ಅಳ್ತಾ ಗೋಳಾಡ್ತಾ ಇರುತ್ತೆ. ಆವಾಗ ಅವು ಖುಷಿ ಪಡ್ತವೆ. ಜೊತೆಗೆ ಹೊರಗಡೆ ಜನ ಅವ್ರದ್ದೇ ಆದ ಅವ್ರದ್ದು ಪರದಾಟ. ಕೆಲವರು ಆ ಮಗುವನ್ನ ಎತ್ತಕ್ಕೆ, ಆ ಮಗುವಿನ ಮೇಲೆ ಎತ್ತಕ್ಕೆ ಕೆಲವರು ಕಷ್ಟಪಟ್ಟರೆ ಅವ್ರ ತಾಯಿ ತಂದೆ ಬಂಧು ಬಳಗ ಗೊಳೋ ಅಂತ ಅಳ್ತಿರ್ತಾರೆ. ಇಲ್ಲಿ ಕೆಲವರು ಎಲ್ಲೆಲ್ಲೋ ಪರದಾಡ್ತಿರ್ತಾರೆ, ಎಲ್ಲೆಲ್ಲೋ ಅವ್ರದ್ದೇ ಆದ ಇಷ್ಟಗಳು ಹೇಳ್ಕೊಳ್ತಿರ್ತಾರೆ. ಇದನ್ನೆಲ್ಲ ಭೂತಗಳು ಅಲ್ಲಲ್ಲಲ್ಲೆಲ್ಲ ಓಡಾಡ್ಕೊಂಡು ಯಾರ್ಯಾರು ಏನೆಲ್ಲ ಮಾತಾಡ್ತಾರೆ, ಯಾರ್ಯಾರು ಏನೆಲ್ಲ ಅವ್ರು ಹೆಂಗೆ ಪರದಾಡ್ತಾರೆ, ಅದನ್ನೆಲ್ಲ ನೋಡಿ ಖುಷಿ ಪಡ್ತಿರ್ತವೆ, ಸಂತೋಷ ಪಡ್ತಿರ್ತವೆ. ಗೊತ್ತಾಯ್ತಲ್ಲ? ಆ ಮಗು ಗೋಳಾಡ್ತಿದ್ರೆ ಒಳಗಡೆ ಇವು ತೀಟೆ ಮಾಡ್ತಿರ್ತವೆ. ಆ ರೀತಿ ಸ್ವಲ್ಪ ಪೆದ್ದ ಪೆದ್ದಗ ಇರ್ತವೆ ಭೂತಗಳು. ಭೂತಗಳು ಪೆದ್ದ ಪೆದ್ದಗ ಎಡ್ಡ ಬಡ್ಡಗ ಇರೋದು. ಅದಕ್ಕೆ ಗಾಳಿ ಎಡ್ಡ ಬಡ್ಡಗ ಬೀಸುತ್ತೆ, ಸುನಾಮಿಗಳು ಎಡ್ಡ ಬಡ್ಡಗ ಆಗ್ತದೆ. ಮಳೆ ಇಷ್ಟ ಬಂದಾಗ ಬರುತ್ತೆ, ಸಮುದ್ರದಲ್ಲೂ ಮಳೆ ಬೀಳುತ್ತೆ. ಇಲ್ಲಿ ನೋಡಿದ್ರೆ ಬೇರೆ ಕಡೆ ಮಳೆಲೇ ಇರಲ್ಲ, ಬೆಳೆಗಳೆಲ್ಲ ನಷ್ಟ ಆಗ್ತಾ ಇರುತ್ತೆ. ಸಮುದ್ರದಲ್ಲಿ ಮಳೆ ಬೀಳುತ್ತೆ, ಏನಕ್ಕೆ ಬೇಕು ಸಮುದ್ರದಲ್ಲಿ ಮಳೆ ಅಲ್ವಾ? ಹಾಗೇ ಈ ಭೂತಗಳಿಗಾದರೆ ಎಡ್ಡಾಮುಡ್ಡಿ ಒಂಥರ ಪೆದ್ದ ಅಂತಾರಲ್ಲ ಹಾಗೆ. ಆದರೆ ಅವು ಇದೆಲ್ಲ ಅವು ಉಪಯೋಗ ಆಗುತ್ತೆ. ಗೊತ್ತಾಯ್ತಲ್ಲ? ಕೆಲವು ಮನೆಗಳಲ್ಲೇ, ನಮ್ಮ ಮನೆಗಳಲ್ಲೇ ನೋಡಿ ಚೆನ್ನಾಗಿ ತಿಂತಾರೆ ಹುಡುಗರು, ದಪ್ಪ ಇರ್ತಾರೆ, ಶಕ್ತಿ ಇರುತ್ತೆ, ಎಡ್ಡಾಬಡ್ಡಿ ಕೆಲಸ ಏನಾರ ಕೆಲಸ ಆದರೆ ಮಾಡ್ತಾರೆ, ಎಡ್ಡಾಬಡ್ಡಿಗೆ ಮಾಡ್ತಾರೆ. ಹೇಳಿದ ಕೆಲಸ ಮಾಡಲ್ಲ ಅನ್ನಲ್ಲ ಅವರು, ಮಾಡ್ತಾರೆ. ಯಾರಾದರೂ ಕೆಲಸ ಹೇಳಿದ್ರೆ ಸಾಕಂತ ಕಾಯ್ತಿರ್ತಾರೆ ಅವರು. ದಪ್ಪ ಇರ್ತಾರೆ, ಬುದ್ಧಿ ಮಟ್ಟ ಕಡಿಮೆ ಇರ್ತದೆ ಅವ್ರಿಗೆ, ಎಡ್ಡಾಬುಡ್ಡಿ ಪೆದ್ದ ಅಂತ. ಆದರೆ ಅವ್ರು ಹೇಳಿ ಕೆಲಸ ಮಾಡ್ತಾರೆ ಅಲ್ವಾ? ಹಾಗೆ ಈ ಭೂತಗಳಿಗೆ ಶಕ್ತಿ ಜಾಸ್ತಿ, ಹೇಳಿದ ಕೆಲಸ ಮಾಡ್ತವೆ. ಅವ್ರಿಗೇನಾದರೂ ಕೆಲಸ ಕೊಡಬೇಕು, ಅದಕ್ಕೆ ಅವು ತೀಟೆ ಜಾಸ್ತಿ. ತೀಟೆ ಯಾಕೆ ಜಾಸ್ತಿ? ಅವುಗಳಿಗೆ ಶಕ್ತಿ ಜಾಸ್ತಿ ಇರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ. ಗೊತ್ತಾಯ್ತಾ? ಹನುಮಂತ ದೇವರು ಪಂಚಭೂತಗಳ ಒಡೆಯ, ಪಂಚ ಪ್ರಾಣಶಕ್ತಿ ಹನುಮಂತ ದೇವ್ರಿಗಿರುತ್ತೆ. ಚಿಕ್ಕ ಹುಡುಗ ಅಲ್ಲಿ ಹನುಮಂತ ದೇವರು ತುಂಬ ತೀಟೆ ಮಾಡ್ತಾನೆ. ಒಂದು ಸಾರಿ ಒಬ್ಬ ಋಷಿ ಇರ್ತಾನೆ, ತಪಸ್ಸು ಮಾಡ್ತಿರ್ತಾನೆ. ಅವನಿಗೋಗಿ ಗಡ್ಡ ಎಳೆಯೋದು, ಅವನ ಬಟ್ಟೆ ಎಳೆಯೋದು, ಅವನ ಬಟ್ಟೆಗಳು ಕಮಂಡಲೆಲ್ಲ ಎತ್ಕೊಂಡೋಗಿ ಎಲ್ಲ ಮರದ ಮೇಲೆ ಬಿಸಾಕೋದು, ಮರದ ಮೇಲಿಂದ ಎಲೆಗಳೆಲ್ಲ ಕಿತ್ತ ಅವನ ಮೇಲೆ ಹಾಕೋದು, ಹಾಗೆ ತೀಟೆ ಮಾಡ್ತಾ ಇರ್ತಾನೆ. ಆಮೇಲೆ ಒಬ್ಬ ಋಷಿಗೆ ಕೋಪ ಬಂದ್ಬಿಡುತ್ತೆ. ಎಲ್ಲ ಋಷಿಗಳು ಒಂದೇ ಥರ ಇರಲ್ಲ.
ಕೆಲವು ಋಷಿಗಳು ಏನೋ ಹುಡುಗ ಬಿಡು, ಆಡ್ಕೊಳ್ತಲ್ಲ, ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಹುಡುಗ ಹನುಮಂತು ಅಂತ ಬುದ್ಧಿ ಹೇಳಿ ಸುಮ್ಮನೆ ಆಗ್ತಾರೆ. ಕೆಲವ್ರು ಸುಮ್ಮನೆ ಲಕ್ಕು ಸ್ಮೈಲ್ ಮಾಡಿ ಸುಮ್ಮನೆ ಆಗ್ತಾರೆ. ಆದರೆ ಕೆಲವರು ಕೋಪ ಇಟ್ಟಿರ್ತಾರೆ ಋಷಿಗಳು. ಹಾಗೆ ಒಬ್ಬ ಋಷಿ ಹನುಮಂತ ದೇವರಿಗೆ ಶಾಪ ಕೊಟ್ಬಿಡ್ತಾರೆ. ಯಾಕೆ ಅಂದರೆ ಇಲ್ಲಿ ಮೇಲೆ ನಿನ್ನ ಶಕ್ತಿ ಎಲ್ಲ ನಿನಗೆ ನೆನಪಿಲ್ಲದೆ ಹೋಗಲಿ, ನಿನ್ನಲ್ಲಿರುವ ಶಕ್ತಿ ನಿನಗೆ ನೆನಪಿಗೆ ಬರಬಾರ್ದು, ನಿನ್ನಲ್ಲಿರೋ ಶಕ್ತಿ ನಿನಗೆ ನೆನಪಿಗೆ ಬರಬಾರ್ದು, ಯಾರಾದರೂ ನಿನಗೆ ನೆನಪು ಮಾಡಿದ್ರೆ ಆವಾಗ ಬರಲಿ ನಿನಗೆ ಶಕ್ತಿ ಅಂತ ಶಾಪ ಕೊಟ್ಬಿಡ್ತಾರೆ. ಅದಕ್ಕೆ ಶ್ರೀರಾಮಚಂದ್ರ ಪ್ರಭು, ಲಕ್ಷ್ಮಣ ದೇವರು ಸೀತಾಮಾತೆ ಎಲ್ಲ ಹುಡುಕ್ತಾ ಶ್ರೀಲಂಕಾ ಹತ್ರ ಹೋಗ್ತಾರೆ, ರಾಮೇಶ್ವರಂ ಹತ್ರ ಹೋಗ್ತಾರೆ. ಆವಾಗ ಶ್ರೀಲಂಕಾದಲ್ಲಿ ರಾವಣ ಇರ್ತಾನೆ. ಅಶೋಕ ವಾಟಿಕನಲ್ಲಿ, ಅಶೋಕ ವನದಲ್ಲಿ ಸೀತಾಮಾತೆ ಎಲ್ಲ ಇಟ್ಟಿರ್ತಾರೆ ರಾವಣ. ಅಲ್ಲಿಗೆ ಜಂಪ್ ಮಾಡಬೇಕಲ್ಲ, ಹಾರ್ಕೊಂಡು ಹೋಗ್ಬೇಕಲ್ಲ. ಅವಾಗ ಜಾಂಬು ಅಂತ ಹೇಳ್ತಾನೆ, ಅಯ್ಯೋ ನನಗೆ ವಯಸ್ಸಾಗ್ಬಿಟ್ಟಿದೆ, ಇಲ್ಲಾಂದರೆ ನಾನು ಜಂಪ್ ಮಾಡಿ ಅಲ್ಲಿ ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ ಅಲ್ಲಿನ ಪರಿಸ್ಥಿತಿ, ಸೀತಾಮಾತೆ ಎಲ್ಲಿದ್ದಾಳೆ ಅಂತ ಜಾಂಬು ಅಂತ ಹೇಳಿ ತಪ್ಪಿಸ್ಕೊಳ್ತಾನೆ. ಆಮೇಲೆ ಇಲ್ಲೂ ಕೆಲವ್ರು ಇರ್ತಾರೆ, ಅವರೆಲ್ಲ ಹಂಗೆ ಹೇಳ್ತಾರೆ, ಏನೋ ಒಂದೊಂದು ಕಾರಣಗಳು ಹೇಳ್ತಾರೆ. ಇಲ್ಲೂ ಕೆಲವ್ರು ಹೇಳ್ತಾರೆ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತಾರೆ, ಸುಗ್ರೀವ, ಅಂಗದ ಇವರೆಲ್ಲ. ಆವಾಗ ಇವ್ರು ತಡಿತಾರೆ, ನೀವೆಲ್ಲ ಬೇಡ ಅಂತಾರೆ. ಆವಾಗ ಹನುಮಂತ ದೇವರು ಹೋಗಿ ದೂರದಲ್ಲಿ ಕೂತ್ಕೊಂಡು ಒಬ್ಬನೇ ಯೋಚನೆ ಮಾಡ್ತಾ ಕೂತಿರ್ತಾನೆ, ಯಾರು ಏನಾರ ಮಾಡ್ಕೊಳ್ಳಿ ನನಗೇನು ಅಂತ. ಯಾಕಂದರೆ ಹನುಮಂತ ದೇವರಿಗೆ ಏನೂ ಗೊತ್ತಿಲ್ಲ, ನನ್ನ ಹತ್ರ ಶಕ್ತಿನೇ ಇಲ್ಲ, ನನ್ನ ಹತ್ರ ಶಕ್ತಿನೇ ಇಲ್ಲ ಅಂತ ಕೂತಿರ್ತಾರೆ ಹನುಮಂತ ದೇವರು. ಅವಾಗ ಎಲ್ಲರೂ ಹೋಗಿ ಹನುಮಂತ ದೇವರಿಗೆ ನೆನಪು ಮಾಡ್ತಾರೆ, ನೀನು ಮಹಾಬಲಶಾಲಿ, ನಿನ್ನಲ್ಲಿ ಅದ್ಭುತವಾದ ಶಕ್ತಿ ಇದೆ, ನಿನಗೆ ಅಷ್ಟಿದೆ ಇಷ್ಟಿದೆ ಅಷ್ಟಿದೆ ಇಷ್ಟಿದೆ, ನಿನ್ನಷ್ಟು ಯಾರಿಲ್ಲ, ನೀನು ರುದ್ರಾವತಾರಿ, ನೀನು ಹನುಮಂತನು, ಬ್ರಹ್ಮಚಾರಿ, ಪವಿತ್ರನು, ಪರಿಶುದ್ಧನು, ಜ್ಞಾನಿ, ಎಲ್ಲ ಪಂಚಭೂತಗಳ ಶಕ್ತಿ ನಿನ್ನಲ್ಲಿದೆ ಅಂತ ಆತನಿಗೆ ಹೊಗಳ್ತಾರೆ. ಆವಾಗ ಆತನಲ್ಲಿ ಶಕ್ತಿ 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 ವೃದ್ಧಿಯಾಗಿ ವೃದ್ಧಿಯಾಗಿ ಬೆಳೀತಾರೆ. ಆಮೇಲೆ ಹೋಗ್ತಾರೆ ನೋಡ್ರಿ ಲಂಕಕ್ಕೆ ಅಲ್ವಾ. ಅಲ್ಲಿ ಹೋಗಿ ಲಂಕಾನೆಲ್ಲ ಅಲ್ಲಿ ಭಾರಿ ಕಾಟ ಕೊಡ್ತಾರೆ, ಅವ್ರಿಗೆಲ್ಲ ಕಾಟ ಕೊಟ್ಟು ಅಲ್ಲೆಲ್ಲ ನಾಶ ಮಾಡಿ ಎಲ್ಲಿದ್ದಾಳೆ ಸೀತಾಮಾತೆ ಅಂತ ನೋಡ್ಕೊಂಡು ಬರ್ತಾರೆ. ಅಲ್ಲಿ ಲಂಕಕ್ಕೆ ಬೆಂಕಿ ಇಟ್ಬಿಡ್ತಾರೆ ಬಿಡ್ರಿ, ಗೊತ್ತಾಯ್ತಲ್ಲ? ಇದೆಲ್ಲ ಗೊತ್ತಲ್ಲ ನಿಮಗೆ. ಅಂದರೆ ಮಕ್ಕಳಲ್ಲಿ ಎಲರ್ಜಿ ಜಾಸ್ತಿ ಇರುತ್ತೆ, ಅದಕ್ಕೆ ಅವ್ರು ಮಾತಾಡ್ಕೊಳ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಏನಾದರೂ ಒಂದು ತೀಟೆ ಮಾಡ್ತಿರ್ತಾರೆ ಮಕ್ಕಳು. ವಯಸ್ಸಾದವರು ಹಾಗೆಲ್ಲ ಏನೋ ಕೆಲಸ ಕಾರ್ಯ ಇರಲ್ಲ, ಅವರಲ್ಲಿ ಶಕ್ತಿ ಇರುತ್ತೆ, ಗೊತ್ತಾಯ್ತಲ್ಲ? ಹೇಗೆ ಗೊತ್ತಾಯ್ತಲ್ಲ? ಇದಕ್ಕೆ ಇನ್ನೊಂದು ಕತೆ ಇದೆ, ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ ಕೇಳಿ. ಒಬ್ಬ ತಪಸ್ ಮಾಡ್ತಿರ್ತಾನೆ ಯಾರೋ ಒಬ್ಬ, ಅವನಿಗೆ ಏನು ಆಸೆ ಅಂದರೆ ಒಂದು ಆಳುಗಾರನ್ನ ಸಂಪಾದನೆ ಮಾಡ್ಕೊ, ಒಬ್ಬ ಆಳುಗಾರನ್ನ ಸಂಪಾದನೆ ಮಾಡ್ಕೊಳ್ಬೇಕು. ಆಳುಗಾರ ಹೆಂಗಿರ್ಬೇಕಂದ್ರೆ ತುಂಬ ಬಲಶಾಲಿ ಆಗಿರಬೇಕು. ಅದಕ್ಕೆ ಒಬ್ಬ ತಪಸ್ಸು ಮಾಡ್ತಾನೆ. ದೇವರು ಬಂದು ಪ್ರತ್ಯಕ್ಷ ಆಗ್ತಾರೆ. ದೇವರು ಕೇಳ್ತಾರೆ, ಎಲ್ಲಿ ಬೇಕು ನಿನಗೆ ಅಂತ. ಅವನು ಹೇಳ್ತಾರೆ, ನನಗೆ ಒಬ್ಬ ಆಳುಗಾರ ಬೇಕು, ತುಂಬ ಶಕ್ತಿಶಾಲಿ ಆಗಿರಬೇಕು, ನಾನು ಏನು ಹೇಳಿದ್ರೆ ಆ ಕೆಲಸ ಮಾಡಬೇಕು, ನಾನು ಹೇಳಿದ ಕೆಲಸ ಎಲ್ಲ ಪಟ ಪಟ ಅಂತ ಮಾಡಬೇಕು ಅಂತಾನೆ. ಆ ರೀತಿ ಹೊರಗೆ ಹೇಳ್ತಾರೆ. ಆವಾಗ ದೇವರು ಆಯಿತು ಅಂತ ಒಂದು ಭೂತ ಎಲ್ಲ ಸೃಷ್ಟಿ ಮಾಡಿ ಕೊಡ್ತಾರೆ. ಭೂತ ಸೃಷ್ಟಿ ಆಗ್ತಾರೆ, ಗೊತ್ತಾಯ್ತಲ್ಲ?
ಆವಾಗ ದೇವ್ರು ಹೇಳಿರ್ತಾರೆ, ನೋಡು ನಾನು ಕೊಡ್ತೀನಿ, ಅವನು ಯಾವಾಗಲೂ ನಿನ್ನ ಜೊತೆ ಇರ್ತಾನೆ, ಅವನ ಜವಾಬ್ದಾರಿ ಇಲ್ಲಿಂದ ಅವನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿರ್ತಾರೆ ದೇವರು. ಆಯಿತು ಅಂತ ಹೇಳ್ಕೊಳ್ತಾರೆ. ಒಂದು ವೇಳೆ ನೀನೇನಾದರೂ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ನಿನ್ನೆಲ್ಲ ತಿಂದಾಕ್ಬಿಡ್ತಾನೆ ಅವನು ಅಂತ ಹೇಳಿರ್ತಾರೆ ದೇವ್ರು, ಎಚ್ಚರಿಕೆ ಕೊಟ್ಟಿರ್ತಾರೆ. ಆಯಿತು ಅಂತ ಒಪ್ಕೊಳ್ತಾರೆ. ಆಮೇಲೆ ಒಂದು ಭೂತ ಸೃಷ್ಟಿ ಮಾಡಿ ಕೊಡ್ತಾರೆ ದೇವರು. ಆ ಭೂತ ಹೆಂಗಪ್ಪ ಅಂದರೆ, ಒಡೆಯ ನನಗೇನಾದರೂ ಕೆಲಸ ಕೊಡು, ಒಡೆಯ ನನಗೇನಾದರೂ ಕೆಲಸ ಕೊಡು, ಮಹಾರಾಜ ನನಗೇನಾದರೂ ಕೆಲಸ ಕೊಡು, ನನ್ನ ತಂದೆ ನನಗೇನಾದ್ರು ಕೆಲಸ ಕೊಡು ಅಂತ ಕೇಳ್ತಾನೇ ಇರ್ತಾರೆ. ಇವನು ಆ ಕೆಲಸ ಕೊಟ್ಟ, ಈ ಕೆಲಸ ಕೊಟ್ಟ, ಇಲ್ಲೊಂದು ಕೆಲಸ ಕೊಟ್ಟ, ಮತ್ತೊಂದು ಕೆಲಸ ಕೊಟ್ಟ, ಅದು ತಗೊಳ್ಬಾರ್ದ, ಇದು ತಗೊಳ್ಬಾರ್ದ, ಅದು ಮಾಡಲ್ದ, ಇದು ಮಾಡಲ್ದ, ಒಂದು ಮನೆಯೋ ಕಟ್ಸ್ಕೊಬಿಟ್ಟ, ದೊಡ್ಡ ಮನೆಯಲ್ಲೂ ಕಟ್ಸ್ಕೊಬಿಟ್ಟ, ಬೇಕಾಗಿರೋ ಆಹಾರ ಪದಾರ್ಥಗಳು ತರಿಸ್ಕೊಬಿಟ್ಟ, ಬೇಕಾಗಿರೋ ಒಡವೆ ವಸ್ತುಗಳು ತಗೊಬಿಟ್ಟ, ಕುದುರೆಗಳು ತರಿಸ್ಕೊಂಡ, ಬಂಡಿಗಳು ತರಿಸ್ಕೊಂಡ, ಗಾಡಿಗಳು ತರಿಸ್ಕೊಂಡ, ಏನು ಬೇಕು ಎಲ್ಲ ತರಿಸ್ಕೊಬಿಟ್ಟ ಇವನು ಅವ್ರ ಕೈಯಲ್ಲಿ. ಅವನ್ನೆಲ್ಲ ಮಾಡಿಕೊಟ್ಬಿಟ್ಟ. ಅಡುಗೆ ಬೇಕಾ ಅಡುಗೆ ಮಾಡಕ್ಕೆ ಕೊಡ್ತಾರೆ, ಹೇಳಿದ ತಕ್ಷಣ ಪಟ್ ಅದು ಮಾಡಾಕ್ತಾರೆ. ಅವನು ಒಂದು ಕೆಲಸ ಮಾಡಿದ ತಕ್ಷಣ ಒಡೆಯ ಕೆಲಸ ಹೇಳು, ಒಡೆಯ ಕೆಲಸ ಹೇಳು ಅಂತಾರೆ. ಯಾಕಂದರೆ ಇವನು ಕೆಲಸ ಕೊಡಬೇಕು, ಒಂದು ವೇಳೆ ಕೊಟ್ಟಿಲ್ಲ ಅಂದರೆ ಇವನ್ನೇ ಅವ್ನು ತಿಂದಾಕ್ಬಿಡ್ತಾರೆ. ಆ ಥರ ಇವನು ಹೇಳಿ ಹೇಳಿ ಆಗಲೂ ರಾತ್ರಿ ಆಗಲೂ ರಾತ್ರಿ ನಿದ್ದೆನೇ ಇಲ್ಲ ಅವನಿಗೆ. ಲಾಸ್ಟ್ಗೆ ಅವನಿಗೊಂದು ಐಡಿಯಾ, ಅವನಿಗೆ ತಲೆ ಕೆಟ್ಟೋಗಿ ಮತ್ತೆ ಹೋಗ್ತಾನೆ. ಮತ್ತೆ ಇಲ್ಲ ಮತ್ತೆ ಹೋಗಿ ಒಬ್ಬ ಗುರುಗಳ ಕೇಳ್ತಾರೆ, ಗುರುಗಳೇ ಈಗ ಆಗ್ಬಿಟ್ಟಿದೆಲ್ಲ ಪರಿಸ್ಥಿತಿ ಎಲ್ಲಿ ಮಾಡೋದು, ದೇವ್ರ ಹತ್ರ ವರ ಕೇಳಿದ್ದೀನಿ, ಈಗ ವರ ಕೊಟ್ಬಿಟ್ಟಿದ್ದಾನೆ, ಈ ಭೂತಾಲ್ ಕೊಟ್ಬಿಟ್ಟಿದ್ದಾನೆ, ಅವನಿಗೆ ಕೆಲಸ ಕೊಡ್ತಾನೆ ಇರಬೇಕು, ಇಲ್ಲ ತಿನ್ಬಿಡ್ತಾರೆ, ತಿಂದಾಕ್ಬಿಡ್ತಾರೆ, ಏನು ಮಾಡೋದು ಅಂತ ಯಾರೋ ನಮ್ಮಂಥ ಗುರುಗಳಿಗೆ ಸಲಹೆ ಕೇಳ್ತಾರೆ, ಪರಿಹಾರ ಕೇಳ್ತಾರೆ. ಆವಾಗ ಗುರುಗಳು ಹೇಳ್ತಾರೆ, ನೋಡಪ್ಪ ಒಂದು ಕೆಲಸ ಮಾಡು ಅಂತ ಅವ್ನ ಕಿವಿನಲ್ಲಿ ಏನೋ ಹೇಳ್ಕೊಡ್ತಾರೆ, ಕಿವಿನಲ್ಲಿ ಏನೋ ಹೇಳ್ಕೊಡ್ತಾರೆ. ಹಾಂ ಸರಿ ಅಂದ್ಬಿಟ್ಟು ಅವನು ಹೋಗ್ತಾನೆ. ಆವಾಗ ಒಂದು ಜರಡಿ ಇದೆಯಲ್ಲ, ಜರಡಿ, ಕಬ್ಬಳ ಜರಡಿ ಅಂತೀವಿ, ಹೇಳ್ತಾ ಕಬ್ಬಳ ಜರಡಿ, ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಈ ಜರಡಿ, ಇದು ಜರಡಿ ನೋಡಿ, ನೋಡ್ಕೊಳ್ಳಿ, ಅದಾಯ್ತಲ್ಲ. ಈ ಥರ ಜರಡಿ, ಈ ಥರ ಜರಡಿ. ಈ ಜರಡಿನಲ್ಲಿ ಈ ಭೂತ ಕೇಳ್ತಾನೆ ಅವನು ಒಡೆಯ, ನೋಡಪ್ಪ ಈ ಜರಡಿನಲ್ಲಿ ನೀನು ಅಲ್ಲಿ ನದಿ ಇದೆಯಲ್ಲ ನದಿ, ಆ ನದಿಯಲ್ಲಿರೋ ನೀರು ತಗೊಂಡು ಬಾ, ಇದೇ ಜರಡಿಯಲ್ಲೇ ತರಬೇಕು ಅಂತ ಈ ಜರಡಿಲ ಆ ಭೂತದ ಕೈಗೆ ಕೊಡ್ತಾನೆ. ಆ ಭೂತ ಎಲ್ಲಿ ಮಾಡ್ತಾನೆ, ಆಯಿತು ಅಲ್ಬಿಟ್ಟು ಒಡೆಯ ಅಲ್ಬಿಟ್ಟಿದೆ, ಈ ಜರಡಿಯಲ್ಲಿ ಎತ್ಕೊಂಡು ಹೋಗ್ತಾನೆ. ಎತ್ಕೊಂಡೋಗಿ ನೀರು ತುಂಬ ತಗೊಳ್ತಾನೆ, ಎತ್ಕೊಂಡು ಬರ್ತಾನೆ. ಇವನ ಹತ್ರ ಬರೋಷ್ಟೊತ್ತಿಗೆ ಆ ನೀರೆಲ್ಲ ಖಾಲಿ ಆಗ್ಬಿಡುತ್ತೆ. ಮತ್ತೆ ಅಲ್ಲಿ ನೋಡ್ತಾನೆ, ಇಲ್ಲ. ಅಲ್ಲಿ ಒಂದು ಕೊಡ ಇಟ್ಟಿರ್ತಾನೆ ಇವನು ಒಡೆಯ, ಒಡೆಯ ಕೊಡ ಇಟ್ಟಿರ್ತಾನೆ ಆ ಭೂತಕ್ಕೆ. ಆ ಭೂತಕ್ಕೆ ಹೇಳಿರ್ತಾನೆ, ನೋಡೋ ಈ ಜಡಿಯಲ್ಲಿ ನೀರು ತಂದು ಈ ಕೊಡಲ್ಲಿ ತುಂಬಿಸ್ಬೇಕು, ಈ ಬಿಂದಿಗೆಯಲ್ಲಿ ತುಂಬಿಸ್ಬೇಕು ನೀನು, ಈ ಅಂಡೆ ಅಂಡೆ ಅದೆಯಲ್ಲ ಅಂಡೆಯಲ್ಲಿ ತುಂಬಿಸ್ಬೇಕು ಅಂತ ಹೇಳಿರ್ತಾನೆ. ಅವನು ಇದರಲ್ಲಿ ಹೊತ್ಕೊಂಡು ಬರ್ತಾರೆ ಪಾಪ, ಭೂತ ಹೋಗ್ತಾಳೆ, ನದಿಯಲ್ಲಿ ಮಗಿತಾಳೆ, ಹೊತ್ಕೊಂಡು ಬರ್ತಾಳೆ. ಬರೋಷ್ಟೊತ್ತಿಗೆ ಎಲ್ಲ ಕೆಳಗೆ ಹೊರ್ಟೋಗುತ್ತೆ. ಮತ್ತೆ ಅವನು ವಾಪಸ್ ಹೋಗ್ತಾನೆ, ಮತ್ತೆ ಹೊತ್ಕೊಂಡು ಬರ್ತಾನೆ, ಮತ್ತೆ ಅದೇ ಕೆಲಸ ಮಾಡ್ತಿರ್ತಾನೆ ಅವನು.
ಎಲ್ಲಾದರೂ ಬೇಕಾದಾಗ ಇವನಿಗೆ ಒಡೆಯರಿಗೆ ಆವಾಗ ಕೆಲಸ ಹೇಳ್ತಾನೆ ಕರೆದ್ಬಿಟ್ಟು, ಅದು ಇರಲಿ ಆಮೇಲೆ ಈ ಕೆಲಸ ಮಾಡೋ ಅಂತಾರೆ. ಆ ಕೆಲಸ ಮಾಡಿದ ತಕ್ಷಣ ಅವ್ರು ಮತ್ತೆ ಬಂದು ಭೂತ ಕೇಳ್ತಾರೆ, ಒಡೆಯ ಆ ಕೆಲಸ ಅಂತ. ಆವಾಗ ಈ ಜರಡಿ ಕೊಡ್ತಾರೆ. ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಳ್ತಾರೆ, ಸರಿಯಲ್ಲ? ಅದಕ್ಕೆ ಗುರುಗಳ ಸಲಹೆ ಕೇಳಬೇಕು. ಗುರುಗಳು ಯಾವಾಗೂ ಇಲ್ಲೊಬ್ಬರು ಕಷ್ಟ ಎಲ್ಲ ಪರಿಹಾರ ಮಾಡ್ತಾರೆ. ಅವರೆಷ್ಟೇ ಶಕ್ತಿಶಾಲಿಗಳಾಗಿರಲಿ, ಎಷ್ಟೇ ಬುದ್ಧಿವಂತರಾಗಿರಲಿ, ಅವ್ರ ಹತ್ರ ಎಂಥದೇ ಶಕ್ತಿ ಇರಲಿ, ಗುರುಗಳ ಸಲಹೆ ಕೇಳಬೇಕು. ಗುರುಗಳ ಸಲಹೆ ಅಂದರೆ ಒಂದು ಜ್ಞಾನ ಜ್ಯೋತಿ, ಜ್ಞಾನ ಜ್ಯೋತಿ ಕಷ್ಟಗಳು ನರಕ ಬಾಧೆ ತಪ್ಪುತ್ತೆ. ಅದಕ್ಕೆ ಗುರುಗಳಿಗೆ ಶರಣಾಗತರಾಗಿರ್ಬೇಕು. ಅದೇ ದೇವರೇ ಎಲ್ಲಿ ಮಾಡ್ತಾರೆ, ಕೇಳಿದೆಲ್ಲ ಕೊಟ್ಬಿಡ್ತಾರೆ. ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ದೇವ್ರು ನೋಡಲ್ಲ. ಆದರೆ ಅನುಭವಿಸೋದು ಯಾರು? ಇವರು. ಇವ್ರಿಗೂ ಬುದ್ಧಿ ಇಲ್ಲದೆ ಕೇಳ್ಕೊಬಿಡ್ತಾರೆ ದೇವ್ರ ಹತ್ರ. ಆದರೆ ಗುರುಗಳಾಗಲ್ಲ, ಗುರುಗಳು ಇಲ್ಲೊಬ್ರು ಕಷ್ಟ ಬಗೆಹರಿಸ್ತಾರೆ, ಗೊತ್ತಾಯ್ತಲ್ಲ? ಆಮೇಲೆ ಈ ರೀತಿ ಭೂತಗಳಿಗೆ ಶಕ್ತಿ ಜಾಸ್ತಿ ಇರುತ್ತೆ, ಗೊತ್ತಾಯ್ತಲ್ಲ? ಅದಕ್ಕೆ ಮಕ್ಕಳು ಬೋರ್ವೆಲ್ಲಲ್ಲಿ ಬೀಳ್ತಾರೆ, ಯಾಕಂದರೆ ನೆಗೆಟಿವ್ ಎನರ್ಜಿ ಇರುತ್ತೆ. ಆಕ್ಸಿಡೆಂಟ್ಗಳು ಸರ್ಕಲ್ಗಳಲ್ಲೇ ಯಾಕೆ ಆಗ್ತವೆ, ಆಗಿದ್ದ ಜಾಗದಲ್ಲಿ ಯಾಕೆ ಆಗ್ತವೆ, ಅಲ್ಲಿ ಕಾಯ್ಕೊಂಡಿರ್ತವೆ ಭೂತಗಳು. ಅದೇ ದೆವ್ವಗಳು ಪಿಶಾಚಿಗಳಾದರೆ ಆಕ್ಸಿಡೆಂಟ್ ಆದಮೇಲೆ ರಕ್ತ ಎಲ್ಲ ಸುರಿತಲ್ಲ, ಅದೆಲ್ಲ ಕುಡಿತವೆ, ತಿಂತವೆ, ಗೊತ್ತಾಯ್ತಲ್ಲ? ಪಂಚಭೂತ ಇವೆಲ್ಲ, ಗೊತ್ತಾಯ್ತಲ್ಲ? ಕೆಲವು ಕಡೆ ಕೊಲೆಗಳಾಗುತ್ತೆ, ಪಾಳು ಬಂಗ್ಲೆಗಳು, ರೇಪುಗಳಾಗುತ್ತೆ ಅಲ್ಲಿ, ಪಾಳು ಬಂಗ್ಲೆಗಳು. ಅಲ್ಲಿ ಕೆಟ್ಟವ್ರು ವಾಸ ಮಾಡ್ತಾರೆ. ಈ ಕಳ್ಳರು, ಕಾಕರು, ಕುಡುಕರು ಪಾಳು ಬಂಗ್ಲೆಗಳಲ್ಲಿ, ಬೆಟ್ಟಗಳಲ್ಲಿ ಹತ್ರ ಯಾರೂ ಜನ ವಾಸ ಮಾಡಲ್ಲ, ಅಲ್ಲಿ ಈ ಕೆಟ್ಟವ್ರು ವಾಸ ಮಾಡೋದು ಯಾಕೆ ಹೇಳಿ? ಇವರಲ್ಲಿ 108 ಭೂತಗಳು ಆಕ್ಟಿವೇಟ್ ಆಗಿರ್ತವೆ, ಕೆಟ್ಟ ಭೂತಗಳು. ಈ ರೇಪ್ ಮಾಡ್ತಾರಲ್ಲ, ರೇಪ್ ಮಾಡೋರು, ಕೊಲೆ ಮಾಡೋರು, ಕಳ್ಳರು, ಕುಡುಕರು, ತುಂಬ ಕೆಟ್ಟವ್ರು ಇರ್ತಾರಲ್ಲ ಅವರು, ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರಲ್ಲಿ ಈ ಕೆಟ್ಟ ಶಕ್ತಿಗಳಿರ್ತವೆ, ದುಷ್ಟ ಶಕ್ತಿಗಳಂದರೆ ಭೂತಗಳು, ಕೆಟ್ಟ ಭೂತಗಳು. ಅದಕ್ಕೆ ಅವ್ರು ಯಾವಾಗ ಪಾಳು ಬಂಗ್ಲೆಯಲ್ಲಿ ಇಲ್ಲಿ ಜೂಜಾಡ್ಕೊಂಡು ಕುಡ್ಕೊಂಡು ಬಿದ್ದಿರ್ತಾರೆ. ಅಥವಾ ಏರಿಯಾದಲ್ಲಿ ಯಾರು ಹೆಣ್ಮಕ್ಳು ಹೋದರೆ ಅವ್ರು ರೇಪ್ ಮಾಡಾಕ್ತಾರೆ. ಯಾರಾದರೂ ಗಂಡ ಹೆಂಡ್ತಿ ಹೋದ್ರೆ ಅವ್ರನ್ನ ಸಾಯಿಸ್ಬಿಟ್ಟು, ಗಂಡ ಹೆಂಡ್ತಿಯೆಲ್ಲ ಸಾಯಿಸ್ಬಿಟ್ಟು ಅಥವಾ ರೇಪ್ ಮಾಡಿಬಿಟ್ಟು ಅವ್ರ ಹತ್ರ ದುಡ್ಡು, ಒಡವೆ, ವಾಚು, ಫೋನ್ ಎಲ್ಲ ಕಿತ್ಕೊಬಿಡ್ತಾರೆ. ಅಥವಾ ಅಲ್ಲಿ ಕಾಡುಗಳಲ್ಲಿ ಈ ತೋಪುಗಳ ಹತ್ರ ಕೆಟ್ಟವ್ರು ಕಾಯ್ಕೊಂಡು ಕೂತಿರ್ತಾರೆ, ಕಳ್ಳರು ಕಾಕರು. ಆವಾಗ ಯಾರೆಲ್ಲ ಬಂದಾಗ ಅವ್ರು ಕೊಲೆ ಮಾಡಿ, ಕಿಡ್ನಾಪ್ ಮಾಡಿ, ಸಾಯಿಸಿ ಅವ್ರ ಹತ್ರ ಇರೋದೆಲ್ಲ ದೋಚ್ಕೊಂಡು ಹೋಗ್ತಾರೆ. ಯಾಕೆ ರಾತ್ರಿ ಹೊತ್ತೇ ಯಾಕೆ ರಾತ್ರಿ ಹೊತ್ತಲೇ ಕಳ್ಳರು ಕಾಟ ಯಾಕೆ ಜಾಸ್ತಿ ಇದೆ? ಅವರಲ್ಲಿ ಕೆಟ್ಟ ಭೂತಗಳು ಇರ್ತವೆ. ಲಾಸ್ಟಿಗೆ ಅದೇ ಭೂತಗಳೇ ಅವ್ರನ್ನೇ ನಾಶ ಮಾಡ್ತವೆ. ಭೂತಗಳು ಸಹವಾಸ ಮಾಡಿದವರು ಭೂತಗಳು ಬಲಿ ಆಗದೆ ಇರ್ತಾರ? ಸಾಯ್ತಾರೆ. ಅವ್ರಿಗೆ ಜ್ಞಾನನೂ ಇರಲ್ಲ, ಗುರುಗಳ ದಯ ಇರಲ್ಲ, ಇಲ್ಲೆಲ್ಲ ಆಗುತ್ತೆ, ಸಾಯ್ತಾರೆ. ಅದರಿಂದಲೇ ನಾಶ ಆಗ್ತಾರೆ. ಯಾರು ಕತ್ತಿ ಹಿಡಿತಾರೆ ಕತ್ತಿಯಿಂದಲೇ ಹೋಗ್ತಾರೆ, ಯಾರು ಗನ್ ಹಿಡಿತಾರೆ ಗನ್ನಿಂದಲೇ ಹೋಗ್ತಾರೆ, ಯಾರು ಕೆಟ್ಟವ್ರ ಸಹವಾಸ ಮಾಡ್ತಾರೆ ಅದರಿಂದ ನಾಶ ಆಗ್ತಾರೆ. ಈಗ ಗೊತ್ತಾಯ್ತಲ್ಲ ಹೇಳಿದ್ದು, ಅರ್ಥ ಆಯ್ತಾ? ಈ ದುಷ್ಟ ಮಾಂತ್ರಿಕರು ಮಾಯಾ ಮಾಟ ಮಂತ್ರ ಮಾಡ್ತಾರಲ್ಲ, ಕೆಟ್ಟದ್ದು ಮಾಡ್ತಾರಲ್ಲ ದುಷ್ಟರು, ಅವ್ರು ಅದರಿಂದ ನಾಶ ಆಗ್ತಾರೆ.
ಕೆಟ್ಟವರು ಕೆಟ್ಟವರದೆಲ್ಲ ನಾಶ ಆಗ್ತಾರೆ, ಅಧರ್ಮಿಗಳು ಅಧರ್ಮಿಗಳದೆಲ್ಲ ನಾಶ ಆಗ್ತಾರೆ. ಗೊತ್ತಾಯ್ತಲ್ಲ? ಅದಕ್ಕೆ ಒಳ್ಳೆಯವ್ರ ಸಹವಾಸ ಮಾಡಬೇಕು, ಒಳ್ಳೆಯ ಭೂತಗಳ ಸಹವಾಸ ಮಾಡಬೇಕು, ಒಳ್ಳೆಯ ದೇವ್ರ ಸಹವಾಸ ಮಾಡಬೇಕು, ಒಳ್ಳೆಯ ಗುರುಗಳ ಸಹವಾಸ ಮಾಡಬೇಕು ಅಲ್ವಾ? ಆವಾಗ ಉದ್ಧಾರ ಆಗ್ತೀವಿ, ರಕ್ಷಣೆ ಇರ್ತವೆ. ಕರೆಕ್ಟಾ? ಹೌದಲ್ಲ? ಈಗ ಗೊತ್ತಾಯ್ತಾ? Negative energy, positive energy. Positive energy ಅಂದರೆ ದೈವತ್ವ. ಪಾಸಿಟಿವ್ ಎನರ್ಜಿ ಅಂದರೆ ದೈವತ್ವ. ಪಾಸಿಟಿವ್ ಎನರ್ಜಿ ಧನಾತ್ಮಕ, ಧನಾತ್ಮಕ, ಧನಾತ್ಮಕ ಶಕ್ತಿ, ಧನಾತ್ಮಕ ವಾತಾವರಣ, ಒಳ್ಳೆಯ ವಾತಾವರಣ, ಪಾಸಿಟಿವ್ ಎನರ್ಜಿ. ಋಣಾತ್ಮಕ, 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 ಮೈನಸ್. ಋಣಾತ್ಮಕ ಅಂದರೆ ಮೈನಸ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಕೆಟ್ಟ ಶಕ್ತಿ, ಕೆಟ್ಟ ಕೆಟ್ಟ ವಾತಾವರಣ. Positive energy plus positive energy. ಓಕೆನಾ? ಗೊತ್ತಾಯ್ತಾ ಎಲ್ಲೆಲ್ಲಿರುತ್ತೆ, ಎಲ್ಲೆಲ್ಲಿ ಶಕ್ತಿಗಳತ್ತ? ನೀವು ಒಳ್ಳೆಯ ಶಕ್ತಿ ಇಲ್ಲ ಬಿ. ನೀವು ನಿಮ್ಮಲ್ಲಿರುವ ಕೆಟ್ಟ ಶಕ್ತಿಗಳು ಕಮ್ಮಿ ಆಗಬೇಕು. ಕೆಟ್ಟದ್ದು ಕಮ್ಮಿ ಆಗಬೇಕಾದ್ರೆ ನೀವು ಒಳ್ಳೆಯ ಕೆಲಸಗಳು ಮಾಡಬೇಕು. ನಮ್ಮಂಥ ಗುರುಗಳಿಗೆ ದಾನ ಧರ್ಮ ಮಾಡಬೇಕು. ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ, ಧನಾತ್ಮಕ ವಾತಾವರಣ ಅಂದರೆ ಒಳ್ಳೆಯ ವಾತಾವರಣ. ನೆಗೆಟಿವ್ ಎನರ್ಜಿ ಅಂದರೆ ಋಣಾತ್ಮಕ ವಾತಾವರಣ ಅಂದರೆ ಕೆಟ್ಟ ವಾತಾವರಣ. ಪ್ಲಸ್ ಮೈನಸ್, ಓಕೆನಾ? ಕೆಟ್ಟವರೆಲ್ಲಿರ್ತಾರೆ? ಕೆಟ್ಟ ಜಾಗಗಳಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತಲ್ಲ ಅಂತ ಕಡೆ. ಭೂತ ಬಂಗ್ಲೆಗಳು ಅಂತಾರೆ. ಭೂತ ಬಂಗ್ಲೆಗಳು ಕೇಳಿದ್ರಲ್ಲ, ಭೂತ ಬಂಗ್ಲೆಗಳು ಆ ರೀತಿ ಯಾಕಂತಾರೆ ಆ ರೀತಿ. ಇಲ್ಲಿ ಕೆಲವ್ರು ಅಂತಾರೆ, ಇವನು ಏನೋ ಈಗ ಆಡ್ತಾರೆ, ಭೂತ ಹಿಡ್ದವ್ಲಾಗೆ ಅಂತಾರೆ. ಭೂತ ಹಿಡ್ದವ್ಲಾಗ ಆಡ್ತಾರಲ್ಲ ಅವನು, ಭೂತ ಹಿಡ್ದವ್ರಾಗ ಆಡ್ತಾರಲ್ಲ ಅವರು, ಆ ಥರ ಇದಕ್ಕೆ ಕಾರಣ ಇದೆ. ನಮ್ಮಲ್ಲಿ ಕಾಮ, ಕ್ರೋಧ, ಮದ, ಮಾತ್ಸರ್ಯಗಳು, ಲೋಭ, ಮೋಹ, ಶೋಕ, ಭಯ, ಹಸುವಲ್ಲಿದ್ದರೆ ಅಹಂಕಾರ, ಕುತಂತ್ರ, ಕುಚೋದ್ಯ, ದ್ವೇಷ, ಅಸೂಯ, ಶೋಕ, ಮೋಹ, ಇವೆಲ್ಲ ನಮ್ಮಲ್ಲಿ ಒಂಥರ ಕೆಟ್ಟ ಗುಣಗಳೇ ಅಲ್ವಾ? ಎಲ್ಲದಕ್ಕೂ ಒಂದೊಂದು ಒಂದೊಂದು ಭೂತ ಅಲ್ಲ, ಒಂದೊಂದಕ್ಕೂ ಒಂದೊಂದು ಕೆಲಸ ಮಾಡಬೇಕಾದ್ರೂ ಎಷ್ಟೋ ಭೂತಗಳು ಸೇರ್ಕೊಂಡಿರ್ತವೆ, ಎಷ್ಟೋ ಭೂತಗಳು ಕೆಲಸ ಮಾಡ್ತವೆ. ಹೊರಗಡೆ ಎಲ್ಲ ಭೂತಗಳು ಇರ್ತವೆ, ನಾವು ಒಳಗಡೆ ಎಲ್ಲ ಭೂತಗಳಿರ್ತವೆ. ಯಾಕಂದರೆ ಹೊರಗಡೆ ಇರೋ ಪಂಚಭೂತಗಳ ಶಕ್ತಿಯಿಂದ ನಮ್ಮ ಶರೀರ ಆಗಿದೆ. ಶರೀರ ಆಗಿರೋದ್ರಿಂದ ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ, ಇದು ಬೇರೆ ಅಲ್ಲ, ಅದು ಬೇರೆ ಅಲ್ಲ. ಮಾನಸಿಕ, ಮಾನಸಿಕ ಅಂದರೆ ಗ್ರಹಗಳ ಶಕ್ತಿ, ಗ್ರಹಗಳ ಶಕ್ತಿ ಮಾನಸಿಕ. ದೈಹಿಕ ಅಂದರೆ ಈ ಶರೀರ ಎಲ್ಲ ಇದೆಯಲ್ಲ, ಭೌತಿಕ ಶಕ್ತಿ. ಮನಸ್ಸು ಅಂದರೆ ಮಾನಸಿಕ ಶಕ್ತಿ, ಗ್ರಹಗಳ ಶಕ್ತಿ. ಓಕೆನಾ? ಇದು Negative and positive energy. ಭೂತಗಳೆಲ್ಲಿರ್ತವೆ, ದೆವ್ವಗಳೆಲ್ಲಿರ್ತವೆ ಅಂತ ಗೊತ್ತಾಯ್ತಲ್ಲ. ಕೆಟ್ಟ ಕೆಲಸ ಮಾಡೋದು, ಕೆಟ್ಟದೆಲ್ಲ ತಿನ್ನೋದು, ಕೆಟ್ಟದೆಲ್ಲ ಕುಡಿಯೋದು, ಕೆಟ್ಟವರು ನೆಗೆಟಿವ್. ಒಳ್ಳೆಯ ಕೆಲಸಗಳು ಮಾಡೋದು, ಒಳ್ಳೆಯದಲ್ಲಿ ತಿನ್ನೋದು, ಒಳ್ಳೆಯದಲ್ಲಿ ಕುಡಿಯೋದು, ಒಳ್ಳೆಯದಲ್ಲಿ ಮಾಡೋದು, ಒಳ್ಳೆ ಥರ ಇರೋದು, ಅದು ಒಳ್ಳೆಯವರು, ಒಳ್ಳೆಯ ಶಕ್ತಿ. ಪುಣ್ಯ ಶಕ್ತಿಗಳು, ಪುಣ್ಯ ಶಕ್ತಿಗಳು, ಪಾಪ ಶಕ್ತಿಗಳು, ಪಾಪಕರ್ಮಗಳು, ಪುಣ್ಯಕರ್ಮಗಳು. ಓಕೆಲ್ಲ? ಓಕೆ ಅವರೇ, ಈಗ ನೋಡಿದ್ರಲ್ಲ, ಮಕ್ಕಳು ಬೋರ್ವೆಲ್ಲಲ್ಲಿ ಯಾಕೆ ಬೀಳ್ತಾರೆ, ಆಕ್ಸಿಡೆಂಟ್ಗಳು ಯಾಕೆ ಆಗ್ತವೆ, ಕೆಟ್ಟದ್ದು ಯಾಕಾಗ್ತವೆ, ಎಲ್ಲೆಲ್ಲ ಎಂಥ ಶಕ್ತಿಗಳಿರುತ್ತೆ. ಭೂತ ಶಕ್ತಿ ಅಂದರೆ ಅಲ್ಲಿರ್ತಕ್ಕಂಥ ಒಂದು ಎನರ್ಜಿ, ಎನರ್ಜಿ ಅಂದರೆ ಶಕ್ತಿ ಸಮೂಹ. ಅರ್ಥ ಆಯ್ತಲ್ಲ? ಏನಾದರೂ ಡೌಟ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಹಿಂದೆ ಈಗಾಗಲೇ ಎರಡು ವೀಡಿಯೋಗಳು ಹಾಕಿದ್ದೀನಿ ಪಂಚಭೂತಗಳ ಬಗ್ಗೆ, ಅವನ್ನು ನೋಡಿರಿ. ಅದನ್ನು ನೋಡಿ ಇದು ನೋಡಿದ್ರೆ ಒಳ್ಳೆಯದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಈ ಚಾನಲ್ಗಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಹೇಳೋದಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಓಕೆನಾ? ನನ್ನ ನಂಬರ್ ಬೇಕಾದ್ರೆ ಕೊಡ್ತೀನಿ, ಮಾತಾಡಿ. ಹಾಗೆ ನೀವು ಗುರುಗಳ ಮೇಲೆ ಭಕ್ತಿ ಇರಲಿ, ದೇವ್ರ ಮೇಲೆ ಭಕ್ತಿ ಇರಲಿ. ಗುರುಗಳ ಸಹಾಯ ನಿಮ್ಗೆ ಯಾವಾಗೂ ಬೇಕು. ದಾನ, ಧರ್ಮ, ಗುರುದಕ್ಷಿಣೆ ಇದೆಲ್ಲ ಮರಿಬೇಡಿ. ಓಕೆನಾ? ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನೀವೆಲ್ಲರಿಗೂ ಒಳ್ಳೆಯದಾಗಲಿ. ಸದಾ ನೀವೆಲ್ಲ ಗುರು ರಕ್ಷಣೆ ಮಾಡಲಿ. ಗುರು ರಕ್ಷಣೆ, ಶ್ರೀ ರಕ್ಷಣೆ ನಿಮಗಿರಲಿ, ಗುರುವಿನ ರಕ್ಷಣೆ, ದೈವ ರಕ್ಷಣೆ. ಓಕೆ, ನಿಮ್ಮ ಒಳ್ಳೆಯವರು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.